Densest amongst all Indian wood. 6 ವರ್ಷ ಆದಮೇಲೆ ಸರ್ಕ್ ಅಂತ ಮೇಲಕ್ಕೆ ಹೋಗುತ್ತೆ. ನಮ್ಮದೆಲ್ಲ ಹಾಗೆ ಆಯ್ತು. ಇವೆಲ್ಲ ನಾವು 2009-10ನೇ ಇಸ್ವಿನಲ್ಲಿ ಹಾಕಿದ್ದು. ಇದರಿಂದ ಇದ್ಲು ಮಾಡೋದು is correct for making steel. ಅದರೊಳಗೆ ಬಾರ್ಕಲ್ಲಿ ಒಂದು ಫೈಬರ್ ತೆಗೆದು ದಾರ ಮಾಡ್ತಾರೆ. ಆ ದಾರ ಎಷ್ಟು ಗಟ್ಟಿಯಪ್ಪ ಅಂದರೆ ಶಿಪ್ ಆ್ಯಂಕರಿಂಗ್ಗೆ ಅದನ್ನು ಕಟ್ತಿದ್ರಂತೆ. ಅಂದರೆ ಸಮುದ್ರದ ಉಪ್ಪು ನೀರಲ್ಲಿದ್ದರೂ ಕೂಡ ಅದು ಕರಗಲ್ಲ ಅಷ್ಟು ಸುಲಭವಾಗಿ. ಪ್ಲಾಸ್ಟಿಕ್ ಬರೋಕ್ಕೆ ಮುಂಚೆ 1890 gazetteer is the main forest produce of Kadaba ಅಂತ ಬರೆದಿದ್ದಾರೆ. ಕಮರ ಮರ. ಈ ಮರ ನಾವು ಬಾಂಬೆನಲ್ಲಿ ಯಾವುದೋ ನಾನು ಸ್ಟೂಡೆಂಟ್ ಆಗಿದ್ದಾಗ ಒಂದು ಹಿಲ್ನ ಗ್ರೀನ್ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ವಿ. ಅಲ್ಲಿ ಮರ ಹಾಕ್ತಿದ್ವಿ. ಇದು ಪ್ರತಿ ವರ್ಷ ಸಾಯ್ತಾ ಇತ್ತು. ನಾವು ನೀರು ಹಾಕಿದ್ರೂ ಸಾಯ್ತಿತ್ತು. ನಮ್ಗೆ ಇದ್ರ ಬಗ್ಗೆ ಏನು ಗೊತ್ತಿರಲಿಲ್ಲ ಆವಾಗ. ಆಮೇಲೆ ಓದಿದ್ಮೇಲೆ ಗೊತ್ತಾಯಿತು, this is a dry land tree. ಇದಕ್ಕೆ ನೀರು ಹಾಕಿದ್ರೆ ಸತ್ತೋಗುತ್ತೆ ಅಷ್ಟೇ. ಇದು ಆ ಥರದ್ದು. ಇದು ನೀರು ಬೇಡ ಇದಕ್ಕೆ, ಹ್ಯುಮಿಡಿಟಿ ಇರಬಾರ್ದು.
ಓ ಬೇಡ.
ಬಾಂಬೆ ಅಂತ ಜಾಗದಲ್ಲಿ ಬೆಳೆಯೋದೇ ಇಲ್ಲ. ಸೊ ನನ್ನ ಪುಸ್ತಕದ ಪ್ರಕಾರ ಇಲ್ಲಿ ಏರಿಯಾನಲ್ಲಿ ಚೆನ್ನಾಗಿ ಬರಬೇಕು. ಯಾಕೆಂದರೆ ಹ್ಯುಮಿಡಿಟಿ ಕಡಿಮೆ, ನೀರಿಲ್ಲ, ಡ್ರೈ ಲ್ಯಾಂಡು, ಆ ಥರ ಪ್ಲೇಸು. ಬಟ್ ನನಗೆ ಇಲ್ಲಿ ಇದುವರೆಗೂ ಇನ್ನೂ ಗುಬ್ಬಿನಲ್ಲಿ ಎಲ್ಲೂ ಕಂಡಿಲ್ಲ ಇದು. ಇವತ್ತಿಗೂ ಗುಬ್ಬಿನಲ್ಲಿ ನಂಗೆ ಎಲ್ಲೂ ಹಳೆ ಒಂದು ಕಮರ ಮರ ಅಂತ ಕಂಡಿಲ್ಲ. ಸೊ ಎಲ್ಲ ನನ್ನ ಫ್ರೆಂಡ್ಸ್ ಹತ್ರ ಒಂದಿಷ್ಟು ಬೀಜ ತೊಗೊಂಬಂದು ನರ್ಸರಿ ಮಾಡಿಕೊಂಡು ಗಿಡ ಹಾಕಿ ಇಲ್ಲೊಂದಿಷ್ಟು ಹಾಕಿದ್ದೆ. ಇದು ಫಸ್ಟ್ 6 ವರ್ಷ ಬೆಳೆಯಲ್ಲ, ಅಂದರೆ ಮೇಲಕ್ಕೆ ಬರಲ್ಲ, ಕೆಳಗಡೆ ರೂಟ್ ಹಾಕ್ತಾ ಇರುತ್ತೆ. ಸೊ ಹಂಗಾಗಿ ನಮ್ಗೆ ಅದು ಬೆಳೀತಾ ಇದೆ ಇಲ್ಲ ಗೊತ್ತಾಗಲ್ಲ, ಬದುಕಿದೆಯಾ ಇಲ್ವಾ ಅಂತ. ಅಂದರೆ ನಿಧಾನ, ತುಂಬ ನಿಧಾನ. ಮೆಚುರಿಟಿ ವ್ಯಾಲ್ಯೂನೇ 30 ವರ್ಷ. ಅದರೊಳಗೆ ಫಸ್ಟ್ 6 ವರ್ಷ ಕೆಳಗಡೆ ಹೋಗ್ತಾ ಇರುತ್ತೆ. ಅವ್ರು ಹೇಳ್ತಾರೆ ಪುಸ್ತಕದಲ್ಲಿ ಓದಿರೋದ್ ಪ್ರಕಾರ ಒಂದು 3 ಅಡಿ ಗಿಡ ಇದ್ದರೆ ಅದ್ರ ಬೇರೆ ಏನಿಲ್ಲ ಅಂದರೂ ಒಂದು 12ರಿಂದ 15 ಅಡಿ ಹೋಗಿರುತ್ತಂತೆ ಕೆಳಗೆ. So it's a deep rooted plant. ಅದಕ್ಕೆ ನಿಧಾನ ಬೆಳೆಯೋದಿದು. Densest amongst all Indian wood. 6 ವರ್ಷ ಆದಮೇಲೆ ಸರ್ಕ್ ಅಂತ ಮೇಲಕ್ಕೆ ಹೋಗುತ್ತೆ. ನಮ್ಮದೆಲ್ಲ ಹಾಗೆ ಆಯ್ತು. ಇವೆಲ್ಲ ನಾವು 2009-10ನೇ ಇಸ್ವಿನಲ್ಲಿ ಹಾಕಿದ್ದು, 10, 11 ಆ ಟೈಮಲ್ಲಿ ಹಾಕಿದ್ದು. 6 ವರ್ಷ ಆದಮೇಲೆ ಮೇಲಕ್ಕೆ ಬಂತು ನೋಡಿ. ಮೇಲಕ್ಕೆ ಹೋದ್ಮೇಲೆ ಏನೂ ತೊಂದರೆ ಇಲ್ಲ, ವೆರಿ ಹಾರ್ಡಿ. ನಾವು ಒಂದು 300 ಮರ ಹಾಕಿದ್ರೆ ಒಂದು 298, 299 ಮರ ಉಳ್ಕೊಂಡಿವೆ. ಹೋಗಿ ನನಗೆ ಗೊತ್ತಿರೋದು ಇಲ್ಲಿ ಒಂದು ಕಮರ ಮರ ಹೋಗಿರೋದು ಅಷ್ಟೇ. ಕಮರ ಮರ ಇಲ್ಲಿ ಹೋಗೋದೇ ಇಲ್ಲ.
ಮತ್ತೆ ಹಾರ್ಡೆಸ್ಟ್ ವುಡ್ ಅಂತ ಹೇಳಿದ್ರಿ.
ಡೆನ್ಸೆಸ್ಟ್ ಅಮಾಂಗ್ಸ್ಟ್ ಆಲ್ ವುಡ್, ಅತ್ಯಂತ ಗಡುಸಾದ ಮರ, ಗಡುಸು. ಸೊ ನನ್ನ ಪುಸ್ತಕದ ಪ್ರಕಾರ ಇಲ್ಲಿ ಜಾಸ್ತಿ ಇರಬೇಕಿತ್ತು, ಒಂದು ಕಂಡಿಲ್ಲ. ನನಗೆ ಡೌಟ್ ಇತ್ತು, ಏನು ನಿಜ, ನನಗೆ ಪುಸ್ತಕಗಳ ಮೇಲೆಗೆಲ್ಲ ನಂಬಿಕೆ ಇಲ್ಲ ಅಷ್ಟೊಂದು. ಹಂಗಾಗಿ ಏನಪ್ಪ ಅನ್ಕೋತಿದ್ದೆ. 1890ನೇ ಇಸ್ವಿ, 1890, ಗೆಜೆಟಿಯರ್ ಆಫ್ ಸೌತ್ ಇಂಡಿಯಾನೋ ಗೆಜೆಟಿಯರ್ ಆಫ್ ಮೈಸೂರು ಅಂತಲೇ ಏನೋ ಒಂದಿದೆ, ಗೂಗಲ್ ಬುಕ್ಸಲ್ಲಿ ಫ್ರೀಯಾಗಿ ಸಿಗುತ್ತೆ. ಅದರೊಳಗೆ ನೋಡಿದ್ರೆ ಅವರು ಎಲ್ಲ ಹಳ್ಳಿಗಳಲ್ಲಿ, ತಾಲೂಕುಗಳಲ್ಲಿ ಎಲ್ಲಿ ಸಂತೆ ಆಗುತ್ತೆ, ಎಲ್ಲಿ ಯಾವ ದೇವರಿದೆ, ಯಾವ ಜಾತಿಯವರಿದ್ದಾರೆ ಎಲ್ಲ ರೆಕಾರ್ಡ್ ಮಾಡಿದ್ದಾರೆ. ಆ ಗೆಜೆಟಿಯರಲ್ಲಿ ಸಿಗುತ್ತೆ. ಅದರೊಳಗೆ ಆವಾಗ Kadaba taluk main forest produce is Hardwickia binata ಅಂತ ಬರ್ದಿದ್ದಾರೆ. ಹಂಗಂದ್ರೆ ಲೆಕ್ಕ ಹಾಕೊಳ್ಳಿ, 130 ವರ್ಷದಿಂದ ಇಲ್ಲಿ ಎಷ್ಟೊಂದು ಇರಬೇಕಿತ್ತು.
ಹೌದು, ಬಟ್ ಇವತ್ತು ಒಂದು ಇಲ್ಲ.
ಇವತ್ತು ನೀವು ನಂಗೆ ಇದುವರೆಗೂ ಒಂದು ಸಿಕ್ಕಿಲ್ಲ. ಯಾರನ್ನ ಕಂಡ್ರು ಹೇಳ್ತೀನಿ, ನಿಮ್ಗೆ ಎಲ್ಲಾರು ಕಂಡ್ರೆ ಹೇಳಿ, ಅಟ್ಲೀಸ್ಟ್ ಬೀಜ ತೊಗೊಂಬಂದು ನಾವು ಅದ್ರ ಮರಿ ಮಾಡ್ಕೊಂಡು. ಇದೆಲ್ಲ ಬೇರೆ ಕಡೆಯಿಂದ ಬಂದಿದ್ದ ಬೀಜಗಳು. ಅಫ್ಕೋರ್ಸ್ ಈ ಗುಬ್ಬಿನಲ್ಲಿ ಈಗ ಒಂದು 10 ವರ್ಷದಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟವ್ರು ಪ್ರತಿ ವರ್ಷವೂ ಒಂದೊಂದು ಲಕ್ಷ ಗಿಡ ಹಾಕ್ತಾ ಇದ್ದಾರೆ ಇದು. ಬಟ್ ಇಲ್ಲಿ ಮುಂಚೆ ಇದ್ದಿದ್ದು ಯಾವ ಗಿಡ ಅದ್ರದ್ದು ಜೀನ್ಸು ಹೊರಟೋಗಿದೆಯೋ ಅಥವಾ ಎಲ್ಲೋ ಇರ್ಬೋದೇನೋ. ಹಂಗಂದ್ರೆ ತುಮಕೂರು ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆನಲ್ಲಿ ಇದೆ. ತುಮಕೂರು ಜಿಲ್ಲೆ ಉತ್ತರ ಭಾಗದಲ್ಲಿ ಹುಳಿಯಾರು, ಪಾವಗಡ ಅಲ್ಲೆಲ್ಲ ಇನ್ನೂ ಇದೆ. ಚಿತ್ರದುರ್ಗದಲ್ಲೂ ಇದೆಲ್ಲ ದೊಡ್ಡ ದೊಡ್ಡ ಮರಗಳಿದೆ. ಬಟ್ ಇಲ್ಲಿ ನನಗೆ ಇನ್ನೂ ಕಂಡಿಲ್ಲ. ಬಟ್ ಆ ಗಜೆಟರಲ್ಲಿ ನೀವೇ ನೋಡ್ಬೋದು, this is the main forest produce of Kadaba ಅಂತ ಬರ್ದಿದ್ದಾರೆ. ಅಂದರೆ ಅಷ್ಟರ ಮಟ್ಟಿಗೆ ಇದ್ದಿದ್ದ ಮರ ಈಗ ಏನಿಲ್ಲ. ಇದರೊಳಗೆ ಬಾರ್ಕಲ್ಲಿ ಒಂದು ಫೈಬರ್ ತೆಗೆದು ದಾರ ಮಾಡ್ತಾರೆ. ಆ ದಾರ ಎಷ್ಟು ಗಟ್ಟಿಯಪ್ಪ ಅಂದರೆ ಶಿಪ್ ಆ್ಯಂಕರಿಂಗ್ಗೆ ಅದನ್ನು ಕಟ್ತಿದ್ರಂತೆ. ಅಂದರೆ ಸಮುದ್ರದ ಉಪ್ಪು ನೀರಲ್ಲಿದ್ದರೂ ಕೂಡ ಅದು ಕರಗಲ್ಲ ಅಷ್ಟು ಸುಲಭವಾಗಿ, ಪ್ಲಾಸ್ಟಿಕ್ ಬರೋಕ್ಕೆ ಮುಂಚೆ ಇದು.
ಹ್ಞೂ ಹ್ಞೂ
ಇದು ನೋಡಿ, ಬಸವನ ಪಾದಕ್ಕೂ ಇದಕ್ಕೂ ವ್ಯತ್ಯಾಸ ಅಂದರೆ ಇದ್ರದ್ದು ಚಿಗುರೆಲ್ಲ ಕಾಪರ್ ಕಲರ್, ತಾಮ್ರದ ಬಣ್ಣ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಎಲೆ ಎರಡು ಬೇರೆ ಇರುತ್ತೆ, ಇಲ್ಲಿ ಕಂಪ್ಲೀಟ್ಲಿ ಸಪ್ರೇಟೆಡ್.
ಹ್ಞೂ ಸಪ್ರೇಟ್ ಇದೆ,
ಬಸವನ ಪಾದದಲ್ಲಿ ಕೊನೆಯಲ್ಲಿ ಸೇರ್ಕೊಂಡಿರುತ್ತೆ, ಅದು ಬದುಕು ಬಸವನ ಪಾದಕ್ಕೂ ವ್ಯತ್ಯಾಸ.
ಸೇರ್ಕೊಂಡಿರುತ್ತೆ. ಹ್ಞೂ ಹ್ಞೂ
ಇದ್ರದ್ದು ಚಾರ್ಕೋಲ್, ಇದರಿಂದ ಇದ್ಲು ಮಾಡೋದು is correct for making steel. Steel ಮಾಡ್ಬೇಕಾದ್ರೆ ಕಬ್ಬಣನ ಉಕ್ಕು ಮಾಡಬೇಕು ಅಂದರೆ ಕಬ್ಬಣನ ನೀವು ಬಿಸಿ ಮಾಡಿ correct amount of carbon and temperature must be there. This charcoal has that same property. ಅದಕ್ಕೋಸ್ಕರ ಈಗ ನಿಮ್ಗೆ ಈ ಬೇರೆ ಬೇರೆ ಕಡೆ ನೋಡಿದ್ರೆ ತುಮಕೂರಿಂದ ಬೇರೆ ಬೇರೆ ಕಡೆಗೆ ಸ್ವೋರ್ಡ್ಸು ಎಕ್ಸ್ಪೋರ್ಟ್ ಆಗ್ತಾ ಇರೋದು ಉಲ್ಲೇಖಗಳಿದೆ. ಅಂದರೆ ಅಲ್ಲಿ ಇಲ್ಲಿ ಸ್ವೋರ್ಡ್ಸ್ ಫೇಮಸ್ ಇದ್ದಿರಬೇಕು ಯಾವಾಗಲೂ. ಆ ಸ್ವೋರ್ಡ್ಸ್ ಮಾಡಲಿಕ್ಕೆ ಇದ್ರದ್ದು ಚಾರ್ಕೋಲ್ಗಳು ಉಪಯೋಗಿಸಿದ್ದಾರೆ ಅಂತ ಅನ್ಕೋಬೋದು ನಾವು.
ಚಾರ್ಕೋಲ್ ಯೂಸ್ ಮಾಡ್ತಾಯಿದ್ರು. ಹ್ಞೂ ಹ್ಞೂ ಹ್ಞೂ
<laughs> ಇದು ಭಾರಿ ಒಳ್ಳೆ ಮರ, ಭಾರಿ ಗಟ್ಟಿ ಮರ.
ಹೌದು ಸರ್, ಹೌದು, ಗಟ್ಟಿ ಮರ, ಹೌದು ಸರ್.
ಈಗ ಒಂದು 350 ಮರ ಹಾಕ್ಬಿಟ್ಟಿದ್ದೀನಿ, 300-350 ಮರ ಹಾಕಿದ್ದೀನಿ.
ಅಂದ್ರೆ ಏನು, ಇದಕ್ ನೀರ್ ಹಾಕ್ಬಾರ್ದು. ನೀರ್ ಹಾಕಿದ್ರೆ
ಈಗ ನೀರೇ ಬೇಕಿಲ್ಲ ನೋಡಿ, ಹಂಗೆ ಬೆಳೆದಿರೋದು ಇವು ಇಲ್ಲೆಲ್ಲ.
ಅಲ್ಲ, ನೀವಲ್ಲಿ ಬಾಂಬೆನಲ್ಲಿ ನೀರ್ ಹಾಕ್ತಾ ಇದ್ರೆ.
ಕರೆಕ್ಟು ಕರೆಕ್ಟು. ಇಲ್ಲೆಲ್ಲ ಫಾರ್ಮೇಷನಲ್ಲಿ ಹಾಕ್ಬಿಟ್ಟಿದ್ದೀವಿ. ಆ ಕಡೆ ಹೋಗಿದ್ರೆ ಈಗ ಇನ್ನೊಂದು ದಿನ ಬೇಕಾದ್ರೆ ಹೋಗೋಣ. ಅಲ್ಲಿ ಫಾರ್ಮೇಷನಲ್ಲಿ ಅಂದರೆ ಚೌಕಾನ ಕರಕ್ಕೆ ಹಾಕ್ಬಿಟ್ಟಿದ್ದೀವಿ. ಇಲ್ಲಿ ಮೇಲ್ಗಡೆ ಇದ್ರ ಮೇಲೆ ಮಚಾನ್ ಕಟ್ಬಿಡ್ಬೋದು, ನೀವೇನು ಕಟ್ ಮಾಡೋಗೋಜಿಲ್ಲ. ಆಮೇಲೆ ಉದ್ದಕ್ಕೆ ಹೋಗಿರುತ್ತಲ್ವ ಇದು, ಕಟ್ಬಿಡ್ಬೋದು.
ಹಾಂ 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 ಹೌದು ಹೌದು, ಹೋಗಿದ್ದಕ್ಕೆ ಹೋಗಿರುತ್ತೆ.
ಆ ಥರ ಮಾಡ್ಕೊಳಕ್ಕೆ ಆ ಥರ ಪ್ಲ್ಯಾನಲ್ಲಿ ಕಟ್ಟಿದ್ದೀವಿ ಅಲ್ಲಿ, ಹಾಕಿದ್ದೀವಿ ಅಲ್ಲಿ ಆ ಥರ.
ಓಕೆ, ವೆರಿ ನೈಸ್ ಸರ್, ತುಂಬ ಸೂಪರ್.
ಇದು ಆಲ್ದಿನ ಕಾರ್ಡಿಫೋಲಿಯಾ, ಅದೇ ಹೆಡ್ಡೆ ಮರ ಅಂತಾರಲ್ಲ, major insect attractor, butterfly attractor.
ಹಾಂ ಹಾಂ Okay okay sir.
ಇದು ಹೆಬ್ಬೇವು, ಅದು ಅರ್ಜುನ,
ಹಾಂ ಹಾಂ
ಇದು ತಾರೆ. ಇದು ನಮ್ಮಲ್ಲಿ ಇರೋದ್ರೊಳಗೆಲ್ಲ ದೊಡ್ಡದಾಗಿ ಬೆಳೆದಿರೋ ಮರ. ಮೂಲೆ ಆ ಕಡೆ ಪಕ್ಕ, ಮರದ ಆ ಕಡೆ ಪಕ್ಕ ಇದೆ ನೋಡಿ.
ಆ ಕಡೆ ಪಕ್ಕ ಸರ್, ಬಟ್ ಅದೇ ಇದು ಇವಾಗ ಚಿಗುರ್ತಿಲ್ಲ ಇಲ್ಲ.
ಚಿಗುರಿದೆ ಈಗಿನ್ನು, ಎಲೆ ಇಲ್ಲ. ಕೆಳಗಡೆ ಎಲೆ ಬಿದ್ದಿದೆಯಲ್ಲ ಅದೆಲ್ಲ ತಾರೆ.
ಹಾಂ ಹೌದು, ತಾರೆ ತಾರೆ ಸರ್, ಬಿಡಿ ಸರ್.
ತಾರೆ
ಹೌದು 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 ಸರ್. ತ್ರಿಫಲದಲ್ಲಿ ಯೂಸ್ ಮಾಡ್ತಾರಲ್ಲ ಸರ್ ಅದು.
ಕರೆಕ್ಟ್, ತ್ರಿಫಳದಲ್ಲಿ ಉಪಯೋಗಿಸ್ತಾರೆ.
ಹಾಂ, ತಾರೆಕಾಯಿ. ಬಟ್ಟು ಇಂಥದ್ದೆಲ್ಲ ಕೆಲವೊಂದು ಉಳ್ಕೊಂಬಿಟ್ಟಿದೆ ಸರ್ ನಮ್ಮಲ್ಲಿ, ಶನಿ ದೇವಸ್ಥಾನದ ಹತ್ರ ಆ ಥರ ಈ ಥರ, ಅದಕ್ಕೋಸ್ಕರ ಉಳ್ಕೊಂಬಿಟ್ಟಿದೆ ಸರ್, ಅವೆಲ್ಲ ಉಳ್ಕೊಂಡಿದೆ.
ಇದು ಸೇಕ್ರೆಡ್ನೆಸ್, ಅದಕ್ಕೋಸ್ಕರ ಉಳ್ಕೊಂಡಿವೆ.
ನೀವು ಯಾವುದೇ ಶನಿ ದೇವಸ್ಥಾನ. ಹೇಳಿ ಸರ್, ಹೇಳಿ ಸರ್. ಇದೆ ಕ್ಯಾರಿಯಾ ಆರ್ಬೋರಿಯಾ.
ಇದು ಕ್ಯಾರಿಯಾ ಆರ್ಬೋರಿಯಾ.
ಹಾಂ ಹಾಂ
ಅದು ಇದು ಬನ್ನಿ,
ಅದೇ ನಾವು ಇನ್ನೊಂದ್ಸರಿ ಬರೋಣ ಸರ್, ಇನ್ನೊಂದ್ಸರಿ ಅಂದರೆ ಎಲೆ ಬಂದಾಗ ಬಂದರೆ ನಮಗೆ ಗೊತ್ತಾಗತ್ತೆ ಎಲ್ಲರಿಗೂ, ಇಲ್ಲ ಅಂದರೆ ಇದು ಕಷ್ಟ.
ಲಕ್ಷ್ಮಣ್ ಫಲ ಇದು.
ಹಾಂ ಸರ್, ಲಕ್ಷ್ಮಣ್ ಫಲ, ಹೌದು
ಇದು ಎಲ್ಲ ಕಮರನೇ.
ಹೌದು ಸರ್, ಹೌದು ಸರ್, ಹೌದು ಸರ್.
ಇದು ಈ ಕಮರ ಜೊತೆಗೆ ಒಂದು ಅರಳಿನೂ ಬಂದ್ಬಿಟ್ಟಿದೆ ಇಲ್ಲಿ.
ಕಮರ ಬೋನಸ್ ನಮಗೆ.
ಇವೆರಡು ಫೈಟಿಂಗು, ಗೊತ್ತಿಲ್ಲ ಏನಾಗುತ್ತೋ.
ಹ್ಞೂ.
ಅದು ಇದು ಮದ್ದಾಲೆ, ಇದು ಮುತ್ತುಗ, ಅದ್ರ ಮುಂದೆ ಇದೆಯಲ್ಲ ಮದ್ದಾಲೆ, ಅಲ್ಸ್ಟೋನಿಯಾ ಸ್ಕೊಲಾರಿಸ್ ಅದು.
ಮುತ್ತುಗ, ಇದು ಮುತ್ತುಗ. ಹಾಂ ಸರ್, ಮದ್ದಾಲೆ. ಹಾಂ ಸರ್, ಹಾಂ ಹಾಂ ಗೊತ್ತಾಯ್ತು ಸರ್, ಗೊತ್ತಾಯ್ತು. ಹೌದು ಹೌದು ಹೌದು. ಇದು ಸರ್?
ಕಿಂಗ್ಫಿಶರ್.
ಹಾಂ ಹೌದು ಸರ್, ಪಕ್ಷಿ ಹೋಗ್ತಾ ಇದೆ ಒಂದು. ಹಾಂ, ಇದು ಸರ್, ಇದು
ಇದು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ ಯಾವುದು ಅಂತ,
ಓಕೆ, ನೋ ಪ್ರಾಬ್ಲಮ್ ಸರ್.
ಕೇಳಿದ್ದೀನಿ, ಹೆಸರು ಹೇಳಿದ್ರೆ ನಂಗೆ ಮರ್ತೋಯ್ತು. ಇದು ಮರ್ತೋಗಿದೆ ನನಗೆ. ಕಾಡು ಮರವೇ ಇದು, ಸಿರ್ಸಿಯಿಂದ ತೊಗೊಂಬಂದಿದ್ದು. ಇಲ್ಲಿರೋವೆಲ್ಲ ಸಿರ್ಸಿಯಿಂದ ಕಡೆಯಿಂದ ತೊಗೊಂಬಂದಿದ್ದು. ಹತ್ತಿ ಇಲ್ಲೊಂದಿದೆ, ನಾವು ಆ ಕಡೆ ಇನ್ನೊಂದೆರಡು ಹತ್ತಿ ನೋಡಲಿಲ್ಲ. ಇದು ಒಂದು ಹತ್ತಿ ಮರ.
ಹ್ಞೂ ಹ್ಞೂ ಹ್ಞೂ.
ಈಚಲು,
ಈಚಲು.
ಇದು ಉದ್ದಕ್ಕೂ ಹಾಡ್ವಿಕ್ಯ.
ಹ್ಞೂ, ಅಡ್ವಿಕ್ಯ. ಹ್ಞೂ.
ಇದು ಇದು ಹೂ ಬಿಟ್ಟಿದೆ ನೋಡಿ ಈಗ, ಕೊರಮಂಡಲಿಕ, ಲ್ಯಾನಿಯಾ ಕೊರಮಂಡಲಿಕ.
ಹಾಂ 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 ಹಾಂ.
ಇದು ಏನಂತಾರೆ ಕನ್ನಡದಲ್ಲಿ ಏನಂತಾರೆ, ಗೊಜ್ಜಲು ಮರ ಅಂತಾರೆ.
ಇಲ್ಲ ಸರ್, ನಮ್ಗೆ ಗೊತ್ತಿಲ್ಲ ಸರ್ ಇದು.
ಇದು I mean ಕಾಡು ಮರ.
ಕಾಡು ಮರ. ಹಾಂ ಹಾಂ.
ಇಲ್ಲೊಂದಿದೆ, ಅಲ್ಲೊಂದಿದೆ, ಎರಡಿದೆ.